ಎಲ್ಲರಿಗೂ ವಂದನೆಗಳು. Shalom, praise the Lord. So ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ನಂಬ್ತಾ ಇದ್ದೀನಿ. ಸೊ ನಿಮಗಾಗಿ ನಾವು ಪ್ರಾರ್ಥಿಸ್ತಿದ್ದೇವೆ. ಸೊ ನಿಮಗಾಗಿ, ನಿಮ್ಮ ಕುಟುಂಬಗಳಿಗಾಗಿ ನಾವು ಪ್ರತಿದಿನ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಿಮ್ದು ಯಾವುದಾದ್ರೂ ಪ್ರೇಯರ್ ರಿಕ್ವೆಸ್ಟ್ ಇದ್ದರೆ ಸೊ ನೀವು ಕಾಮೆಂಟಲ್ಲಿ ತಿಳಿಸ್ಬೋದು, ನಿಮಗಾಗಿ ನಾವು ಪ್ರಾರ್ಥಿಸ್ತೇವೆ. ದೇವರ ಮಕ್ಕಳೇ, ಕಳೆದ ದಿನಗಳಲ್ಲಿ ನಾವು ಸೊ ಅನೌನ್ಸ್ ಮಾಡಿದ ಪ್ರಕಾರ ಸೊ ಈ ದಿನದಿಂದ ಬೈಬಲ್ ತರಗತಿಗಳು, ಬೈಬಲ್ ಪಾಠಗಳು ಪ್ರಾರಂಭವಾಗ್ತಾ ಇದೆ. ಸೊ ದಯವಿಟ್ಟು ಇದನ್ನು ಕೇಳಿ ಮತ್ತು ಅನೇಕರಿಗೆ ನೀವು ಶೇರ್ ಮಾಡಿ. ಸೊ ನೀವು ಪೂರ್ತಿಯಾಗಿ ಕೇಳದೆ ಹೋದರೆ ಈ ಅಂಶ ನಿಮಗೆ ಏನೂ ಕೂಡ ಅರ್ಥ ಆಗೋದಿಲ್ಲ. ಸೊ ನಾವು ಮಾತಾಡ್ತಾ ಇದ್ದೀವಿ ಇವತ್ತು ಆಶೀರ್ವಾದವನ್ನು ಹೊಂದುವುದು ಹೇಗೆ ಅನ್ನುವ ಸಬ್ಜೆಕ್ಟ್. ಸೊ ಇದು ಪರಿಶುದ್ಧಾತ್ಮನ ಪಾಠಶಾಲೆ, ಅಂದರೆ ಪವಿತ್ರಾತ್ಮ ದೇವರೇ ಮಾತನಾಡುವ ಸೊ ಪರಲೋಕದ ಪಾಠಶಾಲೆ. ಹಾಗಾಗಿ ಇದನ್ನು ಒಮ್ಮೆ ನೀವು ಕೇಳಿದ್ರೇನೆ ನಿಮಗೆ ಅರ್ಥ ಆಗುತ್ತೆ. ಪೂರ್ತಿಯಾಗಿ ಕೇಳದೆ ಹೋದರೆ ನಿಮಗೆ ಏನೂ ಕೂಡ ಅರ್ಥ ಆಗೋದಿಲ್ಲ. ಸೊ ಓಕೆ, ನಾವು ಇವತ್ತು ಪಾಠದಲ್ಲಿ ಹೋಗ್ತಾ ಇದ್ದೇವೆ. ಸೊ ಆಶೀರ್ವಾದವನ್ನು ಹೊಂದುವುದು ಹೇಗೆ ಎಂಬುವ ಈ ಸಬ್ಜೆಕ್ಟ್ನಲ್ಲಿ ನಾವು ಇವತ್ತು ಪ್ರಾಮುಖ್ಯವಾಗಿ ಐದು ವಿಷಯಗಳನ್ನು ಇದರಲ್ಲಿ ನಾವು ಕಲಿಯೋಕೆ ಹೋಗ್ತಾ ಇದ್ದೇವೆ. ದೇವರ ಮಕ್ಕಳ, ಈ ದಿನದಲ್ಲಿ ಆಶೀರ್ವಾದ ಹೊಂದುವುದು ಹೇಗೆ ಅನ್ನೋ ವಿಷಯ ಸೊ ನಾವು ಪ್ರತಿದಿನ ವಾಕ್ಯದಲ್ಲೇ ಆಗಲಿ, ಅಂದರೆ ಭಾನುವಾರ ಆರಾಧನೆಗಳಲ್ಲಾಗಲಿ, ಯೂಟ್ಯೂಬ್ನಲ್ಲಾಗಲಿ, ಸೊ ಅನೇಕ ವಿಧದಲ್ಲಿ ಇದಕ್ಕೂ ಮೊದಲಾಗಲಿ ಅನೇಕ ಸಾರಿ ನಾವು ಕೇಳಿರ್ತೇವೆ. ಆಶೀರ್ವಾದ ಹೊಂದೋದು ಹೇಗೆ, ಆಶೀರ್ವಾದ ಹೊಂದ್ಕೋಬೇಕಾದ್ರೆ ಏನು ಮಾಡಬೇಕು, ಆಶೀರ್ವಾದಿಸಲ್ಪಡ್ಬೇಕಂದ್ರೆ ಏನು ಮಾಡಬೇಕು, ಸೊ ಈ ಥರ ವಿಷಯಗಳನ್ನು ನಾವು ತುಂಬ ಸರಿ ಕೇಳಿರ್ತೇವೆ. ಆದರೆ ಈ ದಿನ ಈ ಸಬ್ಜೆಕ್ಟ್ನಲ್ಲಿ ನಾವು ಆಶೀರ್ವಾದ ಹೊಂದುವುದು ಹೇಗೆ ಅನ್ನುವುದನ್ನು ಒಂದು ಐದು ಭಾಗಗಳನ್ನಾಗಿ ನಾವು ಇದಕ್ಕೆ ಕಲಿಯಕ್ಕೆ ಹೋಗ್ತಾ ಇದ್ದೇವೆ. ಸೊ ನೋಡಿ, ಮೊದಲನೇದಾಗಿ ಬಂದು ಸೊ ಆಶೀರ್ವಾದ ಅಂದರೆ ಏನು, ಎರಡನೇದಾಗಿ ಹಳೆ ಒಡಂಬಡಿಕೆಯ ಆಶೀರ್ವಾದ, ಮೂರು ಹೊಸ ಒಡಂಬಡಿಕೆಯ ಆಶೀರ್ವಾದ, ನಾಲ್ಕು ಆಶೀರ್ವಾದವನ್ನು ಹೊಂದುವುದು ಎಂಬುದರ ಕುರಿತಾಗಿ ಬೈಬಲ್ನ ಭಾವ ಅಥವಾ ಅದರ ಅರ್ಥವೇನು, ಸೊ ಐದನೇದಾಗಿ ನೀವು ಆಶೀರ್ವಾದವನ್ನು ಹೊಂದಿದ್ದೀರೋ ಅಥವಾ ನೀವು ಆಶೀರ್ವಾದಿಸಲ್ಪಟ್ಟಿದ್ದೀರೋ ಎಂಬುವ ಈ ಐದು ಅಂಶಗಳನ್ನು ನಾವು ಕಲಿಯುವುದರಿಂದ ಈ ಸಬ್ಜೆಕ್ಟ್ ನಮಗೆ ಅರ್ಥ ಆಗುತ್ತೆ. ಈ ಐದು ಅಂಶಗಳು ನಮಗೆ ಅರ್ಥ ಆಗದೆ ಹೋದರೆ ಈ ಸಬ್ಜೆಕ್ಟ್ ನಮಗೆ ಅರ್ಥ ಆಗೋದಿಲ್ಲ. ಇದುವರೆಗೂ ಯಾರು ಹೇಳದೆ ಇರೋದು, ಎಂದು ಕೇಳದೆ ಇರುವಂಥ ಹೊಸ ಸಂಗತಿಗಳನ್ನು, ಹೊಸ ವಿಷಯಗಳನ್ನು ಈ ಸಬ್ಜೆಕ್ಟ್ನಲ್ಲಿ ನಾವು ಕೇಳಕ್ಕೆ ಹೋಗ್ತಾ ಇದ್ದೇವೆ. ಓಕೆ, ನಾವು ಪಾಠಕ್ಕೆ ಮುಂದೆ ಹೋಗುವಾಗ ಇದರಲ್ಲಿ ಆಶೀರ್ವಾದ ನಾವು ಪ್ರಾಮುಖ್ಯವಾಗಿ ಈ ಸಬ್ಜೆಕ್ಟಿನಲ್ಲಿ ನಾವು ನಾವು ಆಗಲೇ ನೋಡಿ ಕೇಳಿದ್ವಲ್ಲ, ಐದು ವಿಷಯಗಳಂತ ನಾವು ಕೇಳಿದ್ವಲ್ಲ.
ಆಶೀರ್ವಾದ ಹೊಂದುವುದು ಹೇಗೆ ಎನ್ನುವ ಸಬ್ಜೆಕ್ಟ್ನಲ್ಲಿರುವಂಥ ಐದು ಅಂಶಗಳು ಅಥವಾ ಐದು ಭಾಗಗಳು ನಾವು ಕೇಳಿದ್ವಿ. ಅದರಲ್ಲಿ ಮೊದಲನೇ ಭಾಗವನ್ನ ಈಗ ನಾವು ಸೊ ಅದನ್ನು ಅರ್ಥ ಮಾಡ್ಕೊಳಕ್ ಹೋಗೋಣ ಅಥವಾ ಅದನ್ನು ನಾವು ಕಲಿಯೋಕೆ ಹೋಗೋಣ, ರೈಟ್? ಆಶೀರ್ವಾದ ಎಂದರೆ ಏನು? ಮೊದಲನೇದಾಗಿ ನಾವು ನೋಡ್ತಾ ಇರೋದು ಆಶೀರ್ವಾದ ಅಂದ್ರೆ ಏನು ಅಂತ. ಇದ್ರ ಬಗ್ಗೆ ನಿಮಗೆ ನ- ನಾವೆಲ್ಲ ಅನೇಕ ಸಾರಿ ಕೇಳಿರ್ತೇವೆ. ಆಶೀರ್ವಾದ ಅಂದ್ರೆ ಏನು, ಸೊ what is blessing ಅನ್ನೋದನ್ನ ನಾವು ತುಂಬಾ ಸಾರಿ ಕೇಳಿರ್ತೇವೆ. ಆದ್ರೆ ಈ ಸಬ್ಜೆಕ್ಟ್ ನಲ್ಲಿ ನಾವು ಸ್ವಲ್ಪ ಡೀಪ್ ಆಗಿ ಹೋಗ್ತಾ ಇದ್ದೇವೆ. ಅಂದ್ರೆ ಸೊ ಹಿಬ್ರಿಯ, ಗ್ರೀಕ್, ಅರಮಿಕ್ ಮತ್ತು ಹಳೆಯ ಮೂಲ ಭಾಷೆಗಳಲ್ಲಿ ಸೊ ಮತ್ತು ಇಂಗ್ಲಿಷ್ ಬೈಬಲ್ನಲ್ಲಿ ಆಶೀರ್ವಾದ ಅಂದ್ರೆ ಏನು ಅನ್ನೋ ಅರ್ಥವನ್ನ ನಾವು ಕಲಿಯೋಕೆ ಹೋಗ್ತಾ ಇದ್ದೇವೆ. ನೋಡಿ, ನಾವು ಹಿಬ್ರಿಯ ಭಾಷೆಯಲ್ಲಿ ಇದರ ಅರ್ಥ ಏನು ಅಂದ್ರೆ ಬಾರಕ್ ಅಂತ ಕರೀತಾರೆ. ಆಶೀರ್ವಾದ ಎನ್ನುವ ಪದದ ಅರ್ಥ ಸೊ ಹಿಬ್ರಿಯನಲ್ಲಿ ಬಾರಕ್ ಅಂತ ಕರೀತಾರೆ. ಬಾರಕ್ ಅಂದ್ರೆ ಅರ್ಥ ಸೊ ಸ್ತುತಿಸುವುದು, ಆನಂದಿಸುವುದು, ಅಭಿವೃದ್ಧಿಯನ್ನು ಹೊಂದುವುದು ಎಂಬುದರ ಅರ್ಥ. ಸ್ತುತಿಸುವುದು, ಆನಂದಿಸುವುದು ಮತ್ತು ಅಭಿವೃದ್ಧಿಯನ್ನು ಹೊಂದುವುದು ಎಂದು ಅರ್ಥ. ಸೊ ಇಬ್ರಿಯ ಇದರ ಒಂದು ಅರ್ಥವನ್ನ ಇನ್ನು ಸ್ವಲ್ಪ ನಾವು ಆಳವಾಗಿ ನೋಡೋದಾದ್ರೆ, ಅಂದ್ರೆ ಹಳೆಯ ಇಬ್ರಿಯ ಮೂಲ ಭಾಷೆಯಲ್ಲಿ ಬಾರಕ್ ಎಂಬುವ ಪದದ ಸೊ ಆಳವಾದ ಅರ್ಥ ಏನು ಅಂದ್ರೆ ಅಭಿವೃದ್ಧಿ ಹೊಂದುವುದು ಅಥವಾ ವಿಸ್ತಾರವನ್ನು ಹೊಂದುವುದು, ವಿಸ್ತರಿಸುವುದು ಎಂದು ಅರ್ಥ. ಬಾರಕ್ನ ಇಬ್ರಿಯ ಮೂಲ ಭಾಷೆ ಅರ್ಥ ಏನು ಅಂದ್ರೆ ವಿಸ್ತರಿಸುವುದು ಎಂದು ಅರ್ಥ. ಸೊ ನಾವು ಇದನ್ನು ನೋಡೋದಾದ್ರೆ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತ ಎರಡನೇ ವಚನದಲ್ಲಿ ನಾವು ನೋಡೋದಾದ್ರೆ ಸೊ ಅದರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಸೊ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತ ಎರಡನೇ ವಚನವನ್ನು ನಾವು ಒಮ್ಮೆ ನೋಡೋದಾದ್ರೆ ಸೊ ಅಲ್ಲಿ ಹೀಗೆ ಇದೆ. ಆಗ ದೇವರು ಅವುಗಳನ್ನು ಆಶೀರ್ವದಿಸಿ ಅಭಿವೃದ್ಧಿಯಾಗಿ ಹೆಚ್ಚಿ ಸಮುದ್ರಗಳ ನೀರುಗಳಲ್ಲಿ ತುಂಬಿಕೊಳ್ಳಲಿ ಮತ್ತು ಪಕ್ಷಿಯ ಪಕ್ಷಿಯು ಭೂಮಿಯಲ್ಲಿ ಹೆಚ್ಚಲಿ ಅಂದನು. ಆಗ ದೇವರು ಅವುಗಳನ್ನು ಆಶೀರ್ವದಿಸಿ. ಆಶೀರ್ವಾದದ ಸರಿಯಾದ ಒಂದು ಅರ್ಥವನ್ನು ಇಲ್ಲಿ ನಾವು ನೋಡ್ತೇವೆ ನೋಡ್ರಿ. ಇದು ಇಬ್ರಿಯ ಅರ್ಥ. ಸೊ ಏನು ಅಂತ ಇದೆ ಹೇಳಿ ಇಲ್ಲಿ ನಾವು ನೋಡೋದಾದ್ರೆ, ಹ್ಮ್, ಅಭಿವೃದ್ಧಿ ಹೊಂದಿ, ನೀವು ಅಭಿವೃದ್ಧಿ ಹೊಂದಿ ಹೆಚ್ಚಿಸಿ ಸಮುದ್ರಗಳ ನೀರುಗಳಲ್ಲಿ ತುಂಬಿಕೊಳ್ಳಲಿ ಮತ್ತು ಹೆಚ್ಚಲಿ. ಏನಾಗಬೇಕು? ಅಭಿವೃದ್ಧಿ ಹೊಂದಿ. ಆಶೀರ್ವಾದದ ಸರಿಯಾದ ಅರ್ಥ, ಆ, ಹಿಬ್ರಿಯ ಬಾರಕ್ನ ಅರ್ಥ ಏನು ಅಂದ್ರೆ ವಿಸ್ತರಿಸಿ, ಅಭಿವೃದ್ಧಿ ಹೊಂದ್ರಿ, ನೀವು ಅಭಿವೃದ್ಧಿಯನ್ನು ಹೊಂದ್ರಿ, ವಿಸ್ತರ ವಿಸ್ತರಿಸಿ ಎಂದು ಅರ್ಥ ಆಗಿದೆ.
ರೈಟ್? ಸೊ ಈ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಮೂರು ಭಾಗಗಳನ್ನು ನಾವು ನೋಡಬಹುದು. ಇದರಲ್ಲಿ ಮೊದಲನೇದಾಗಿ ಫಲಿಸಿರಿ, ಎರಡು ನೀವು ಅಭಿವೃದ್ಧಿ ಹೊಂದ್ರಿ, ಮೂರು ನೀವು ವಿಸ್ತರಿಸಿರಿ. ಫಲಗಳನ್ನು ಫಲಗಳ ಫಲಿಸಿರಿ ಅಥವಾ ಫಲವನ್ನು ಕೊಡ್ರಿ, ಆಮೇಲೆ ಮತ್ತೆ ನೀವು ಅಭಿವೃದ್ಧಿಯನ್ನು ಹೊಂದ್ರಿ. ಸೊ ಮೂರನೇದಾಗಿ ನೀವೇನ್ ಮಾಡಬೇಕು? ವಿಸ್ತರಿಸ್ರಿ, ಹೆಚ್ಚ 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 ಹೆಚ್ಚಿರಿ ಅಂತ ಅರ್ಥ, ರೈಟ್? ವಿಸ್ತರಿಸಿ, ಫಲಿಸುವುದು, ಅಭಿವೃದ್ಧಿಯನ್ನು ಹೊಂದುವುದು, ವಿಸ್ತರಿಸುವುದು ಆದಿಕಾಂಡ ಒಂದು ಇಪ್ಪತ್ತೆರಡರ ಅರ್ಥ. ಇದನ್ನೇ ಹಿಬ್ರಿಯದಲ್ಲಿ ಬಾರಕ್ ಅಂತ ಕರೀತಾರೆ. ಬಾರಕ್ನ ಅರ್ಥ ನಿಮಗೆ ಅರ್ಥ ಆಯ್ತು ಅನ್ಕೊಳ್ತೀರಲ್ಲ? ಫಲ ಕೊಡುವುದು, ಅಭಿವೃದ್ಧಿ ಹೊಂದುವುದು, ವಿಸ್ತರಿಸುವುದು ಇದರ ಅರ್ಥ ಆಗಿದೆ. ಇನ್ನು ಹಿಬ್ರಿಯ ಭಾಷೆಯ ಮೂಲ ಮತ್ತೊಂದು ಅರ್ಥವನ್ನು ನಾವು ನೋಡಿದ್ರೆ ಆಶೀರ್ವಾದ ಅನ್ನೋದಕ್ಕೆ ಯಶೇರ್ ಅಂತ ಕರೀತಾರೆ. ಸೊ ಯಶೇರ್ ಅಂದ್ರೆ ಸಂತೋಷಿಸಿರಿ ಅಥವಾ ನೀವು ಬಹಳ ಆನಂದಿಸಿರಿ ಅಂತ ಅರ್ಥ. ಸಂತೋಷಿಸಿರಿ, ನೀವು ಬಹಳವಾಗಿ ಆನಂದಿಸಿರಿ ಅನ್ನುವ ಅರ್ಥ ಆಗಿದೆ. ಹಾಗೆ ಮತ್ತೆ ನಾವು ಗ್ರೀಕ್ನ ಅರ್ಥ ನೋಡೋದಾದ್ರೆ ಗ್ರೀಕ್ ಬೈಬಲ್ನಲ್ಲಿ ಆ, ಗ್ರೀಕ್ನ ಒಂದು ಆಶೀರ್ವಾದ ಎಂಬುವ ಪದಕ್ಕೆ ಗ್ರೀಕ್ನ ಅರ್ಥವನ್ನು ನಾವು ನೋಡೋದಾದ್ರೆ ಮಕಾರಿಯಸ್ ಅಂತ ಕರೀತಾರೆ. ಮಕಾರಿಯಸ್ ಅಂದ್ರೆ ಅರ್ಥ ಏನು ಅಂದ್ರೆ ಸಂತೋಷ ಆನಂದಕ್ಕಿಂತ ಅತ್ಯಧಿಕವಾದದ್ದು. ಸಂತೋಷ ಪಡುವುದು, ಆನಂದಿಸುವುದು ಇದೇನಿದೆಯೋ ಇದಕ್ಕಿಂತ ಅತ್ಯಧಿಕವಾಗಿ ಸಂತೋಷಿಸುವುದು, ಅತ್ಯಧಿಕವಾಗಿ ಆನಂದಿಸುವುದನ್ನೇ ಹೇಳ್ತಾರೆ. ಸೊ ಮಕರಿಯಸ್. ಇನ್ನು ಈ ಮಕರಿಯಸ್ನ ನಾವು ಸ್ವಲ್ಪ ಇನ್ನು ಆಳವಾಗಿ ನಾವು ನೋಡಿದ್ರೆ ನೋಡ್ರಿ, ಮನುಷ್ಯರು ನ- ತಮ್ಮ ಊಹೆಗೆ, ಮನುಷ್ಯನ ಊಹೆಗೆ ಅಥವಾ ಮನುಷ್ಯನ ಆಲೋಚನೆಗಳಿಗೆ ಅಥವಾ ಮನುಷ್ಯನ ಸಂತೋಷಕ್ಕೆ ಮಿಂಚಿರುವಂಥದ್ದು. ಅಂದ್ರೆ ಮನುಷ್ಯನ ಆಲೋಚನೆ ಏನಿದೆ ಅದಕ್ಕಿಂತ ಹೆಚ್ಚಾದದ್ದು. ಸೊ ಉದಾಹರಣೆ ನಾವು ಹೇಳಬೇಕು ಅಂದ್ರೆ ನೋಡ್ರಿ, ಆ, ನಾವೆಲ್ಲ ಒಂದು ಲಕ್ಷ ಬೇಕು ಅಂತ ಕಾಯ್ತಿರ್ತೀವಿ, ನಾವು ಪ್ರೇಯರ್ ಮಾಡ್ತೀವಿ ಅನ್ಕೊಳ್ರಿ, ದೇವರೇ ನನಗೆ ಒಂದು ಲಕ್ಷ ಕೊಡಪ್ಪ, ಒಂದು ಒಂದು ಲ್ಯಾಕ್ ನನಗೆ ಅರ್ಜೆಂಟ್ ಇದೆ ಏಸಪ್ಪ, ನನಗೆ ಒಂದು ಒನ್ ಲ್ಯಾಕ್ ಕೊಡ್ರಿ ಅಂತ ನಾವು ಪ್ರೇಯರ್ ಮಾಡಿದೆ ಅನ್ಕೊಳ್ರಿ. ನಾವು ಬರೀ ಒಂದು ಲಕ್ಷ ದೇವ್ರನ್ನ ಕೇಳಿದ್ರೆ ದೇವರು ನಮಗೊಂದು ಹತ್ತು ಲಕ್ಷ ಕೊಟ್ಟರು ಅನ್ಕೊಳ್ರಿ. ಸೊ ಹೇಗಿರುತ್ತೆ? ಇಮ್ಯಾಜಿನೇಷನ್ ಮಾಡಿರ್ತೀರಾ ಟೆನ್ ಲ್ಯಾಕ್ಸ್ ಬರುತ್ತೆ ಅಂತ. ನೀವು ದೇವರ ಮುಂದೆ ಕೇಳ್ತಿರೋದು ಬರೀ ಒಂದು ಲಕ್ಷ, ದೇವರು ನಿಮಗೆ ಕೊಟ್ಟಿರೋದು ಹತ್ತು ಲಕ್ಷ. ನಮ್ಮ ಊಹೆ ಒಂದು ಲಕ್ಷಕ್ಕೆ ಇದೆ, ದೇವರ ನ- ನಮ್ಮ ಊಹೆಗೆ ಮಿಂಚಿತ್ತು ಅಂದ್ರೆ ನೈನ್ ಲ್ಯಾಕ್ಸ್ ಎಕ್ಸ್ಟ್ರಾ ಕೊಟ್ಟರು ದೇವರು. ನಾವೊಂದು ಜಾಬ್ ಹೋದ್ವಿ ಅನ್ಕೊಳ್ರಿ, ಅಲ್ಲಿ ನಾವು ಸ್ಯಾಲ್ರಿ ಕೇಳ್ತೇವೆ, ನಾವು ಊಹೆ ಮಾಡ್ತೇವೆ, ನನಗೊಂದು ಟೆನ್ ತೌಸಂಡ್ ಕೊಟ್ರೆ ಫರ್ ಮಂತ್ ಸಾಕು, ಅಥವಾ ಒಂದು ಟ್ವೆಂಟಿ ತೌಸಂಡ್ ಕೇಳೋಣ ಅಂತ. ಸೊ ಈ ಟೈಮ್ನಲ್ಲಿ ಸೊ ಆ ವರ್ಕ್ನಲ್ಲಿ ನಮಗೆ ಸ್ಯಾಲ್ರಿ ಒಂದು ಫಿಫ್ಟಿ ತೌಸಂಡ್ ಸ್ಯಾಲ್ರಿ ಅಂತ ನಮಗಿದೆ ಅಂತ ಅನ್ಕೊಳ್ಳಿ. ನೋಡ್ರಿ, ನಮ್ಮ ಊಹೆಯಲ್ಲಿರೋದು ಬರೀ ಹತ್ತು ಅಥವಾ ಇಪ್ಪತ್ತು ಸಾವಿರ, ಬಟ್ ನನ್ನ ಸ್ಯಾಲ್ರಿ ಐವತ್ತು ಸಾವಿರ. ಇದು ನನ್ನ ಊಹೆಗೆ ಮಿಂಚಿರುವಂಥದ್ದು. ಹಾಗಾಗಿ ಗ್ರೀಕ್ನ ಮಕಾರಿಯಸ್ ಎಂಬುವ ಪದಕ್ಕೆ ಅರ್ಥ ಏನು ಅಂದ್ರೆ ಊಹೆಗೆ ಮಿಂಚಿರುವಂಥದ್ದು, ಅಂದ್ರೆ ಊಹೆನೆ ಮಾಡದೇ ಇರುವಂಥ ಇರುವಂಥ ವಿಷಯಗಳು. ನಾವು ಯಾವುದರಲ್ಲಿ ಸಂತೋಷಿಸ್ತಿದ್ದೇವೋ, ಯಾವುದರಲ್ಲಿ ನಾವು ಆನಂದಿಸ್ತಿದ್ದೇವೋ, ನಮ್ಮ ಸಂತೋಷಕ್ಕೆ ಇರುವಂಥ ಊಹೆನ ಮಿಂಚಿರುವಂಥದ್ದೇ ಸೊ ಮಕರಿಯಸ್ನ ಅರ್ಥ. ಆಶೀರ್ವಾದ ಎಂಬ ಪದಕ್ಕೆ ಮಕರಿಯಸ್ನ ಅರ್ಥ ಆಗಿದೆ. ಓಕೆ, ಸೊ ಹಾಗಾಗಿ ಆಶೀರ್ವಾದ ಅನ್ನುವ ಪದಕ್ಕೆ ಅರ್ಥ ನಮಗೆ ಇನ್ನು ಈಗ ಇಷ್ಟೊತ್ತು ನಾವು ನೋಡಿದ ಹಾಗೆ, ರೈಟ್, ಊಹೆಗೆ ಮಿಂಚಿರುವಂಥದ್ದು, ಎಣಿಸಲಾರದಂಥದ್ದು, ಆಲೋಚನೆಗೆ ಕೂಡ ಸಿಗದೇ ಇರುವಂಥದ್ದು ನಾವು ನೋಡಿದ್ವಿ. ಇದಕ್ಕೆ ಉದಾಹರಣೆಯಾಗಿ ನಾವು ನೋಡೋದಾದ್ರೆ ಆದಿಕಾಂಡ ನಲವತ್ತು ಒಂದು ನಲವತ್ತೊಂಬತ್ತನೇ ವಚನ ನೋಡು ನಾವು ನೋಡೋದಾದ್ರೆ ಇದರಲ್ಲಿ ನಮಗೆ ಒಂದು ಒಳ್ಳೆಯ ಎಕ್ಸಾಂಪಲ್ ಆಗಿ ತಗೋಬೇಕಂದ್ರೆ ಸೊ ಯೋಸೇಪನು ಯೋಸೇಪನನ್ನ ನಾವು ಎಕ್ಸಾಂಪಲ್ ಆಗಿ ತಗೋಬಹುದು. ನಲವತ್ತೊಂದನೇ ಅಧ್ಯಾಯ ನಲವತ್ತೊಂಬತ್ತನೇ ವಚನವನ್ನು ನಾವು ನೋಡೋದಾದ್ರೆ ಇಲ್ಲಿ ನೋಡಿ, ಸೊ ಈ ಮೇರೆಗೆ ಈ ಮೇ ಈ ಮೇರೆಗೆ ಯೋಸೇಪನು ದವಸ ಧಾನ್ಯವನ್ನು ಸಮುದ್ರದ ಮರಳಿನಷ್ಟು ರಾಶಿ ರಾಶಿಯಾಗಿ ಕೂಡಿಸಿ ಲೆಕ್ಕ ಮಾಡುವುದನ್ನು ಬಿಟ್ಟು ಬಿಟ್ಟನು, ಯಾಕಂದ್ರೆ ಅದನ್ನು ಲೆಕ್ಕ ಮಾಡುವುದಕ್ಕೆ ಆಗದೆ ಹೋಯಿತು. ಇಲ್ಲಿ ನಾವು ನೋಡಿದ್ರೆ ಏನು, ದವಸ ಧಾನ್ಯಗಳು ಸಮುದ್ರದ ಮರಳಿನಷ್ಟು. ಈ ವಿಷಯ ನಿಮ್ಗೆಲ್ಲರಿಗೆ ಗೊತ್ತಿದೆ ನೋಡ್ರಿ. ಯೋಸೇಫನು ಐಗುಪ್ತ ದೇಶಕ್ಕೆ ಒಯ್ಯಲ್ಪಟ್ಟನು, ದಾಸನಾಗಿ ಹೋದನು, ಒಬ್ಬ ಆಳು ಆಗಿ ಹೋದನು, ಒಬ್ಬ ಸೇವಕನಾಗಿ ಹೋದನು. ಆದ್ರೆ ದೇವರು ಯೋಸೇಫನ ಜೊತೆಲಿದ್ರು, ಯೋಸೇಫನ ಆಶೀರ್ವಾದ ಮಾಡಿದ್ರು. ಯೋಸೇಫನ ಆಶೀರ್ವಾದ ಎಂಥದ್ದು ಅಂದ್ರೆ, ಯೋಸೇಫನು ಆ ದೇಶಕ್ಕೆ, ಐಗುಪ್ತ ದೇಶಕ್ಕೆ ರಾಜನಾಗ್ತಾನೆ, ಅರಸನಾಗ್ತಾನೆ, ಅಧಿಪತಿ ಆಗ್ತಾನೆ, ನಾಯಕನಾಗ್ತಾನೆ, ಒಂದು ಉನ್ನತ ಸ್ಥಿತಿಗೆ ಬರ್ತಾನೆ. ದೇವರು ಯೋಸೇಫನ ಕಾಲದಲ್ಲಿ ಯೋಸೇಫನನ್ನು ಆಶೀರ್ವಾದ ಮಾಡಿದ್ದೇನೆಂದ್ರೆ, ಆ ದೇಶದಲ್ಲಿ ದವಸ ಧಾನ್ಯಗಳು ಎಷ್ಟು ಯೋಸೇಫನ ಹತ್ರಕ್ಕೆ ಬಂತು ಅಂದ್ರೆ ಆ ದೇಶಕ್ಕೆ ಲೆಕ್ಕ ಮಾಡಲಾರದಷ್ಟು. ಲೆಕ್ಕ ಅಂದ್ರೆ ಅದನ್ನ ತೂಕ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಎಷ್ಟು ತೂಕ ಮಾಡಿದ್ರು ಕೂಡ, ಎಷ್ಟು ಲೆಕ್ಕ ಮಾಡಿದ್ರು ಕೂಡ ಲೆಕ್ಕ ಮಾಡದಷ್ಟು. ಕನ್ನಡದಲ್ಲಿ ತುಂಬಾ ಚೆನ್ನಾಗಿ ನೋಡಿ, ಕೆ ಜಿ ಬಿ ಬೈಬಲ್ ಅಲ್ಲಿ ಸಮುದ್ರದ ಮರಳಿನಷ್ಟು, ತುಂಬಾ ಚೆನ್ನಾಗಿದೆ ಪದ ಏನ್ರಿ. ಸಮುದ್ರದ ಮರಳನ್ನ ನೀವು ಯಾವತ್ತಾದ್ರೂ ಲೆಕ್ಕ ಮಾಡಿದ್ರ? ಆ ಮರಳಲ್ಲಿರುವ ಒಂದು ಕಲ್ಲುಗಳನ್ನ ನೀವು ಲೆಕ್ಕ ಮಾಡಿದ್ರ? ದೇವರು ಅಬ್ರಹಾಮ್ ಹತ್ರ ಮಾತಾಡುವಾಗ ಹೇಳ್ತಾರಲ್ಲ, ನಿನ್ನ ಸಂತತಿ ಆಕಾಶದ ನಕ್ಷತ್ರಗಳ ಹಾಗೆ, ಸಮುದ್ರದ ರಾಶಿ ಹಾಗೆ ಅಂತಾರೆ. ಸಮುದ್ರದ ರಾಶಿ ಆ ಮರಳನ್ನ ನಾವು ಲೆಕ್ಕ ಮಾಡೋಕ್ಕೆ ಆಗಲ್ಲ, ಆಕಾಶದಲ್ಲಿರುವ ನಕ್ಷತ್ರಗಳನ್ನ ನಾವು ಲೆಕ್ಕ ಮಾಡೋಕೆ ಆಗೋದಿಲ್ವಲ್ಲ, ಅದನ್ನ ಅಂತಾರೆ ಆಶೀರ್ವಾದ, ರೈಟ್? ಸೊ ಗ್ರೀಕ್ನ ಆಶೀರ್ವಾದದ ಅರ್ಥ ಏನು ಅಂದ್ರೆ, ನಾವು ಲೆಕ್ಕ ಮಾಡಲಾರದಷ್ಟು, ಇಮ್ಯಾಜಿನೇಷನ್ ಕೂಡ ಮಾಡಲಾರದಷ್ಟು ಅದ್ಭುತವಾಗಿ ಕೊಡುವಂಥದ್ದೇ ಆಶೀರ್ವಾದ. ಇಲ್ಲಿ ನಾವು ಯೋಸೇಫನ್ನು ನೋಡ್ತೇವೆ ನೋಡ್ರಿ, ಯೋಸೆ ಲೆಕ್ಕ ಮಾಡೋದನ್ನೇ ಅವ್ರು ಬಿಟ್ಬಿಟ್ರು ಅಂತ ನಾವು ನೋಡ್ತೇವೆ. ಇನ್ನು ನಾವು ನೋಡೋದಾದ್ರೆ ಅಬ್ರಹಾಮನು. ಸೊ ನಾವು ಹಳೆ ಒಡಂಬಡಿಕೆಯಲ್ಲಿ ಇವರನ್ನ ನಾವು ನೋಡೋದ್ರ ದೇವರು ಆಶೀರ್ವಾದ ಮಾಡಿದವರಲ್ಲಿ ಸೊ ನಾವು ಅಬ್ರಹಾಮನು, ಇಸಾಕನು, ಯಾಕೋಬನು, ಯೋಸೇಫನು, ಇವರು ನಾಲ್ಕು ಜನರನ್ನ ನೋಡೋದಾದ್ರೆ ಸೊ ಅನ್ಲಿಮಿಟೆಡ್ ಬ್ಲೆಸ್ಸಿಂಗ್ ಅಂತ ನಾವು ಹೇಳ್ಬೋದು. ನೋಡ್ರಿ, ನಾವು ಯೋಸೇಫನ ಆಲ್ರೆಡಿ ನೋಡಿದ್ರೆ ಈಗ ಅಬ್ರಹಾಮನನ್ನ ನೋಡೋಣ. ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಮೂರಿಂದ ಹದಿನಾಲ್ಕನೇ ವಚನ, ಸೊ ಇಪ್ಪತ್ತಾರನೇ ಅಧ್ಯಾಯ ನಾಲ್ಕನೇ ವಚನ. ಸೊ ಈ ವಚನ ಭಾಗಗಳನ್ನ ನೀವು ಓದ್ಕೊಳ್ರಿ. ಸೊ ಅಲ್ಲಿ ಏನಿದೆ ಅಂದ್ರೆ, ಸೊ ದೇವರು ಅಬ್ರಹಾಮನ ಆಕಾಶದ ನಕ್ಷತ್ರಗಳ ಹಾಗೆ, ಮರಳಿನ ಹಾಗೆ, ಮರಳಿನ ಅಷ್ಟು ವಿಶಾಲವಾಗಿ ದೇವರು ಅಬ್ರಹಾಮನನ್ನ ಆಶೀರ್ವಾದ ಮಾಡ್ತಾರೆ. ಇನ್ನು ನಾವು ಹದಿಮೂರನೇ ಅಧ್ಯಾಯ ಎರಡನೇ ವಚನವನ್ನು ನಾವು ನೋಡೋದಾದ್ರೆ, ಅಬ್ರಹಾಮನ ಕುರಿತಾಗಿ ನಾವು ನೋಡೋದ ಆದಿಕಾಂಡ ಹದಿಮೂರನೇ ಅಧ್ಯಾಯ ಎರಡನೇ ವಚನವನ್ನು ನಾವು ನೋಡೋದಾದ್ರೆ ನೋಡಿ, ಅಬ್ರಹಾಮನು ದನಗಳಲ್ಲಿಯೂ ಬೆಳ್ಳಿಯಲ್ಲಿಯೂ ಬಂಗಾರದಲ್ಲಿಯೂ ಬಹು ಧನವಂತನಾಗಿದ್ದನು. ಅಬ್ರಹಾಮನು ಹೇಗಿದ್ರು? ಅಬ್ರಹಾಮನು ಏನು ಬಂಗ ಬೆಳ್ಳಿ ಬಂಗಾರದಲ್ಲಿ ಬಹು ಧನವಂತನಾಗಿದ್ದನು. ಇನ್ನು ಅಬ್ರಹಾಮನನ್ನು ದೇವರು ಆಶೀರ್ವಾದ ಮಾಡಿರೋ ವಿಧಾನ ನಿಮಗೆ ಗೊತ್ತಿದೆ. ಸೊ ಅದೇ ಪ್ರಕಾರವಾಗಿ ಅಬ್ರಹಾಮನು ಆಶೀರ್ವದಿಸಲ್ಪಟ್ಟ ವಿಧಾನ ಕೂಡ ನಾವು ನೋಡ್ತೇವೆ. ವಿಸ್ತಾರವಾಗಿ ದೇವರು ಅಬ್ರಹಾಮನನ್ನು ಆಶೀರ್ವಾದ ಮಾಡಿದ್ರು. ಸೊ ಮತ್ತೆ ನಾವು ಇಸಾಕನನ್ನು ಕುರಿತಾಗಿ ನೋಡೋದಾದ್ರೂ ಕೂಡ ಇಸಾಕನನ್ನ ದೇವರು ಆಶೀರ್ವಾದ ಮಾಡಿದಾಗ ಇಸಾಕನನ್ನು ಕೂಡ ವಿಸ್ತಾರವಾಗಿ ಮಾಡಿದ್ರು. ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ನಾವು ನೋಡೋದಾದ್ರೆ, ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ನಾವು ನೋಡೋಣ ಒಮ್ಮೆ. ಸೊ ರೈಟ್, ಇದಲ್ಲದೆ ಇಸಾಕನು ಆ ದೇಶದಲ್ಲಿ ಬಿತ್ತಿದ ಬಿತ್ತಿದ ವರ್ಷದಲ್ಲಿಯೇ ನೂರರಷ್ಟು ಫಲವನ್ನು ಹೊಂದಿದನು. ಕರ್ತನು ಅವನನ್ನು ಆಶೀರ್ವಾದಿಸಿದನು. ದೇವರು ಇಸಾಕನನ್ನು ಆಶೀರ್ವಾದ ಮಾಡಿದ್ರು. ಇಸಾಕನು ನೂರರಷ್ಟು ಫಲವನ್ನು ಹೊಂದಿದನು. ನೂರು, ಸೊ ಹಂಡ್ರೆಡ್ ಅನ್ನೋದು ಸೊ ಪರ್ಫೆಕ್ಟ್ಗೆ ಸೂಚನೆ. ಅಂದ್ರೆ ತುಂಬಾ ಪರ್ಫೆಕ್ಟ್ ಆಗಿ ದೇವರು ಬ್ಲೆಸ್ ಮಾಡ್ತಾರೆ. ಇನ್ನು ಯಾಕೋಬನ ಕುರಿತಾಗಿ ನಾವು ನೋಡೋದಾದ್ರೆ ಕೂಡ ಯಾಕೋಬನನ್ನು ಕೂಡ ದೇವರು ಆಶೀರ್ವಾದ ಮಾಡ್ತಾರೆ. ಒಂದ್ಸರಿ ಆದಿಕಾಂಡ ಮೂವತ್ತೈದನೇ ಅಧ್ಯಾಯ ಹನ್ನೊಂದನೇ ವಚನವನ್ನು ನಾವು ನೋಡೋದಾದ್ರೆ, ಆದಿಕಾಂಡ ಮೂವತ್ತೈದನೇ ಅಧ್ಯಾಯ ಹನ್ನೊಂದನೇ ವಚನವನ್ನು ನಾವು ನೋಡೋದಾದ್ರೆ ಅಲ್ಲಿ ಹೀಗಿದೆ: ಮತ್ತು ದೇವರು ಅವನಿಗೆ ಹೇಳಿದ್ದೇನೆಂದ್ರೆ, ಸರ್ವಶಕ್ತನಾದ ದೇವರು ನಾನೇ, ನೀನು ಅಭಿವೃದ್ಧಿಯಾಗಿ ಹೆಚ್ಚಾಗು, ಜನಾಂಗವು ಜನಾಂಗಗಳು ನಿನ್ನಿಂದ ಉಂಟಾಗುವು. ಜನಾಂಗಗಳು ಜನಾಂಗಗಳು ನಿನ್ನಿಂದ ಉಂಟಾಗು. ಎಷ್ಟು ದೊಡ್ಡ ಆಶೀರ್ವಾದ ರೀ. ಅಬ್ರಹಾಮನಾಗಲಿ, ಯಾ ಅಬ್ರಹಾಮನು, ಇಸಾಕನು, ಯಾಕೋಬು, ಯೋಸೇಫನು ಇವರೆಲ್ಲರನ್ನ ದೇವರು ಆಶೀರ್ವಾದ ಮಾಡುವಾಗ ಲೆಕ್ಕ ಮಾಡಲಾರದಷ್ಟು ವಿಸ್ತಾರವಾದ ಆಶೀರ್ವಾದಗಳು. ಸೊ ಈ ವಚನಗಳೆಲ್ಲ ನೀವು ಓದ್ಕೊಳ್ರಿ, ನಿಮಗೆ ಅರ್ಥ ಆಗುತ್ತೆ ದೇವರು ಇವರನ್ನ ಎಷ್ಟು ಆಶೀರ್ವಾದ ಮಾಡಿದ್ರು.
ರೈಟ್? ಸೊ ವಿಸ್ತಾರವಾದ ಆಶೀರ್ವಾದ. ಹಾಗಾಗಿ ಆಶೀರ್ವಾದ ಎಂಬುವ ಪದಕ್ಕೆ ಸೊ ಹಿಬ್ರಿಯ ಮತ್ತು ಗ್ರೀಕ್ನ ಅರ್ಥ ಏನು ಅಂದ್ರೆ, ಆಶೀರ್ವಾದ ಅಂದ್ರೆ ಅಪರಿಮಿತವಾಗಿ, ಅಂದ್ರೆ ಅನ್ಲಿಮಿಟೆಡ್ ಬ್ಲೆಸ್ಸಿಂಗ್ ಅಂತ. ಅಂದ್ರೆ ಲಿಮಿಟ್ ಇರೋದಿಲ್ಲ. ಸೊ ಅನ್ಲಿಮಿಟೆಡ್ ಬ್ಲೆಸ್ಸಿಂಗ್, ವಿಸ್ತಾರವಾಗಿ, ಅಪರಿಮಿತವಾಗಿ, ವಿಸ್ತಾರವಾಗಿ ಅಭಿವೃದ್ಧಿಯನ್ನು ಹೊಂದುವುದೇ ಆಶೀರ್ವಾದ, ರೈಟ್? ಆಶೀರ್ವಾದ ಎಂಬುವ ಪದಕ್ಕೆ ಹಿಬ್ರಿಯ, ಗ್ರೀಕ್ ಮೂಲ ಭಾಷೆಗಳ ಅರ್ಥ ಏನಂದ್ರೆ, ಸೊ ಅಪರಿಮಿತವಾಗಿ ವಿಸ್ತಾರವಾದ ಅಭಿವೃದ್ಧಿ. ಅಂದ್ರೆ ಅಭಿವೃದ್ಧಿ ಅನ್ನೋದಕ್ಕೆ ಏನಿರಲ್ಲ, ಲಿಮಿಟೇಷನ್ ಇಲ್ಲ. ಡೆವಲಪ್ಮೆಂಟ್ಗೆ ಏನಿಲ್ಲ ಲಿಮಿಟೇಷನ್, ಲಿಮಿಟ್ ಇಲ್ಲದಂತ ಬ್ಲೆಸ್ಸಿಂಗ್. ಸೊ ಅದು ಅಪರಿಮಿತವಾಗಿ ವಿಸ್ತಾರವಾಗಿ ಅಭಿವೃದ್ಧಿ ಹೊಂದುವುದು. ಹೇಗೆ ಅಭಿವೃದ್ಧಿ ಹೊಂದುವುದು? ವಿಸ್ತಾರವಾದ ಅಭಿವೃದ್ಧಿ ಹೊಂದುವುದು. ಇದನ್ನ ಅಂತಾರೆ ಆಶೀರ್ವಾದ. ಸೊ ರೈಟ್, ಸೊ ಇಲ್ಲಿಗೆ ನಾನು ಈ ಟಾಪಿಕ್ ಅನ್ನು ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ಇದನ್ನು ಆಶೀರ್ವಾದ ಅಂದ್ರೆ ಏನು ಅನ್ನೋದನ್ನ ಸ್ವಲ್ಪ ಡೀಪ್ ಆಗಿ ನಾವು ನೋಡೋಣ. ಸೊ ಹಾಗಾಗಿ ದಯವಿಟ್ಟು ಈ ಸಮಯದಲ್ಲಿ ನಾನು ತಿಳಿಸೋದೇನೆಂದ್ರೆ, ದಯವಿಟ್ಟು ಈ ವಿಡಿಯೋನ ನೋಡಿ. ಸೊ ದಯವಿಟ್ಟು ಈ ವಿಡಿಯೋನ ನೀವು ಶೇರ್ ಮಾಡಿ, ಇದನ್ನು ಅನೇಕರಿಗೆ ತಿಳಿಸಿ. ಸೊ ನಾನು ಇಷ್ಟು ಕಷ್ಟಪಡ್ತಾ ಇರೋದು ಯಾಕೆ ಅಂದರೆ, ನೋಡಿ, ಈ ಅಂದ್ ಈ ದಿನಗಳಲ್ಲಿ ಅನೇಕರಿಗೆ ಬೈಬಲ್ ಜ್ಞಾನವಿಲ್ಲ, ಅನೇಕ ವಿಷಯಗಳು ನಾವು ಇದುವರೆಗೂ ತಿಳ್ಕೊಂಡಿಲ್ಲ. ಆದ್ರಿಂದ ನನ್ನ ಉದ್ದೇಶ ಇದು ಪವಿತ್ರಾತ್ಮನ ಪಾಠಶಾಲೆ, ಅಂದರೆ ಪವಿತ್ರಾತ್ಮರೇ ನಮಗೆ ಬೋಧಿಸುವಂಥ ಪವಿತ್ರಾತ್ಮನ ಪಾಠಶಾಲೆ ಈ ಯೂಟ್ಯೂಬ್ ಚಾನಲ್ ಪವಿತ್ರಾತ್ಮ ದೇವರದು. ಹಾಗಾಗಿ ನನ್ನ ಉದ್ದೇಶ ಏನು ಅಂದರೆ, ಈಗ ಇಲ್ಲಿ ನಾವು ಹೇಳ್ತಿರುವ ಎಲ್ಲ ಟಾಪಿಕ್, ಎಲ್ಲ ಅಂಶಗಳು, ಇದೆಲ್ಲ ಪವಿತ್ರಾತ್ಮನು ಕೊಟ್ಟಿರುವಂಥ ವಿಷಯಗಳೇ. ಈಗ ನೀವೇನು ಕೇಳ್ತಾ ಇದ್ರೆ ಈ ಸಬ್ಜೆಕ್ಟ್ ಪವಿತ್ರಾತ್ಮ ಕೊಟ್ಟಿರುವಂಥವುಗಳೇ. ಅದರಿಂದ ನೀವು ಇದನ್ನ ಕೇಳಬೇಕು. ಸೊ ಈಗ ಇದರಲ್ಲಿ ನಾವು ಅಂದರೆ ಪವಿತ್ರಾತ್ಮನು ನಮಗೆ ಹೇಳುವಾಗ, ಪವಿತ್ರಾತ್ಮ ನಮಗೆ ಬೋಧಿಸುವಾಗ, ನೋಡಿ, ಇದುವರೆಗೂ ನಾವು ಕೇಳದೆ ಇರೋದು, ಯಾರು ಹೇಳದೆ ಇರುವಂಥ ವಿಷಯಗಳನ್ನು ಕೇಳುವುದು ಹೇಳುವುದೇ ಈ ಪಾಠಶಾಲೆಯ ಉದ್ದೇಶ. ಹಾಗೆ ದಯವಿಟ್ಟು ಇದನ್ನು ಕೇಳಿ ಮತ್ತು ದಯವಿಟ್ಟು ಅನೇಕರಿಗೆ ಶೇರ್ ಮಾಡಿ. ಸೊ ಮತ್ತೆ ನೆಕ್ಸ್ಟ್ ನಾವು ನೆಕ್ಸ್ಟ್ ಚಾನಲ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಈ ಆಶೀರ್ವಾದ ಅಂದರೆ ಅನ್ನೋದನ್ನ ಕಂಟಿನ್ಯೂ ಮಾಡೋಣ. ಗಾಡ್ ಬ್ಲೆಸ್ you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಚಿಕ್ಕ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕದ ತಂದೆ ಆ ದೇವರೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಮಾಡ್ತಾನೆ. ಅಪ್ಪ, ಈ ಮಾತುಗಳನ್ನು ಕೇಳ್ತಿರುವ ನಿನ್ನ ಮಕ್ಕಳನ್ನು ಆಶೀರ್ವಾದಿಸು ಸ್ವಾಮಿ. ಹೌದು ಕರ್ತನೆ, ಅಬ್ರಹಾಮನು, ಇಸಾಕನು, ಯಾಕೋಬರು, ಯೋಸೇಫನ ಜೀವನದಲ್ಲಿ ನೀವು ಆಶೀರ್ವಾದ ಮಾಡಿದಾಗ ಅದು ವಿಸ್ತಾರವಾದದ್ದು, ಅಪರಿಮಿತವಾದ ಆಶೀರ್ವಾದವನ್ನು ನೀನು ಮಾಡೋ ದೇವರಾಗಿದ್ದಿ. ಈ ಸಮಯದಲ್ಲಿ ಈ ಮಾತುಗಳನ್ನು ಯಾರೆಲ್ಲ ಕೇಳ್ತಾ ಇದ್ದಾರೋ ಅವರ ಜೀವಿತವನ್ನು ಆಶೀರ್ವಾದಿಸು, ಅವರ ಕುಟುಂಬಗಳನ್ನು ಆಶೀರ್ವಾದಿಸು, ಅವರು ಮಾಡುವ ಕೆಲಸವನ್ನು ಆಶೀರ್ವಾದಿಸು, ಇವರು ಮಾಡುವ ಎಲ್ಲ ಪ್ರಯತ್ನಗಳನ್ನು ನೀನು ಆಶೀರ್ವಾದಿಸು. ಇಂದಿನಿಂದ ಈ ಕ್ಷಣದಿಂದಲೇ ಯೇಸುವಿನ ನಾಮದಲ್ಲಿ ಕರ್ತನೆ, ನಿನ್ನ ಅಪರಿಮಿತವಾದ ಕೃಪೆ, ಅಪರಿಮಿತವಾದಂಥ ಮಹಿಮೆ ನಿನ್ನ ಮಕ್ಕಳ ಜೀವನದಲ್ಲಿ ಪ್ರ ಪ್ರವಹಿಸಲಿ ಕರ್ತನೆ. ಅಪ್ಪ, ಬ್ಲೆಸ್ ಮಾಡು ಸ್ವಾಮಿ, ಆಶೀರ್ವಾದಿಸು. ನಿಮ್ಮ ಚಿತ್ತವಾದರೆ ಇನ್ನು ನಾವು ಪಾಠದಲ್ಲಿ ಹೆಚ್ಚು ಕಲಿಯಲು ನಿನ್ನ ಕೃಪೆಯನ್ನು ಅನುಗ್ರಹಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥನೆ ಬೇಡಿ ಹೊಂದಿರುತ್ತೇನೆ ಕರ್ತನೆ. ಆಮೇನ್, ಆಮೇನ್. God bless you. Thank you so much ಇದುವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ, ಈ ವಾಕ್ಯವನ್ನು ಕೇಳಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವೆಲ್ಲ ಸೇರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you. God bless you. Praise Lord. Shalom.